Hi hello, welcome to my channel Cook with Nisa U K ಫುಡ್ಗೆ ಸ್ವಾಗತ. ನಾನಿವತ್ತು ಹೆಸರುಬೇಳೆ ಹಲ್ವಾ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ಯಾವ ಯಾವ ಪದಾರ್ಥ ಬೇಕು ಅಂತ ಕೂಡ ನಾನು ತೋರಿಸ್ತೀನಿ. ಮನೆಯಲ್ಲಿ ಕೂಡ ಸಿಂಪಲ್ಲಾಗಿ ನಾವು ಹೆಸರುಬೇಳೆ ಹಲ್ವಾನ ಮಾಡ್ಕೊಂಡು ತಿನ್ಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಕಾಲು ಕೆ ಜಿ ಆಗೋಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳ್ಕೊಂಡು ಒನ್ ಅವರಷ್ಟು ನೆನ್ಸೋಕ್ಕಿಟ್ಬಿಟ್ಟು ಇದನ್ನು ಒಂದು ಕಾಟನ್ ಬಟ್ಟೆಲಿ ಹಾಕಿ ಅಥವಾ ಒಂದು ಪ್ಲೇಟಲ್ಲಿ ನೀರು ಜಾನ್ಸ್ಕೊಂಡು ನೀಟಾಗಿ ಒರೆಸ್ಕೋಬೇಕು. ಇಲ್ಲಿ ನೋಡಿ, ನಾನು ಅಳತೆ ಪ್ರಕಾರ ತೊಗೋತಾ ಇದ್ದೀನಿ. ಈ ಬೌಲಿಂದ ಒಂದು ಬೌಲ್ ಆಗೋಷ್ಟು ಹೆಸರು ಬೇಳೆನ ತೊಗೋತಾ ಇದ್ದೀನಿ. ಇದರಲ್ಲಿ ನಾವು ಐದರಿಂದ ಆರು ಜನ ತಿನ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಬೇಗನೆ ಕೂಡ ಆಗೋವಂಥ ರೆಸಿಪಿ, ತುಂಬ ಟೇಸ್ಟಾಗಿರುತ್ತೆ. ನಾನು ಇದಕ್ಕೆ ಸಕ್ಕರೆನ ಯೂಸ್ ಮಾಡಿಲ್ಲ, ಬೆಲ್ಲದಲ್ಲೇ ಮಾಡಿದ್ದೀನಿ. ನಿಮ್ಮ ಮನೇಲಿ ಸಕ್ಕರೆ ಕೂಡ ನೀವು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು. ಇಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ನೀಟಾಗಿ ವಾಶ್ ಮಾಡಿ ಆಮೇಲೆ ಒನ್ ಅವರು ನೆನೆಯೋಕೆ ಇಟ್ಬಿಡಿ. ನಿಮ್ಗೆ ಅರ್ಜೆಂಟ್ ಬೇಕಂದರೆ ಹಾಫ್ ಆ್ಯನ್ ಅವರ್ ನೆನೆದ್ರೂ ಕೂಡ ಸಾಕಿದು. ಇವಾಗ ನೀಟಾಗಿ ಕ್ಲೀನಾಗಿ ತೊಳ್ಕೊಂಬಿಡೋಣ. ಇವಾಗ ಬೇಸಿಗೆ ಅಲ್ವಾ, ಬೇಸಿಗೆಯಲ್ಲಿ ಈ ಥರ ಹೆಸರು ಬೇಳೆನ ಯೂಸ್ ಮಾಡಿ ನೋಡಿ. ಇವಾಗ ನೆನೆಯಕ್ಕಿಟ್ಟಿದ್ದೀನಿ. ಇದಕ್ಕೆ ನಾನು ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಗೋಡಂಬಿ ಬಾದಾಮಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ನಾನು ಇಲ್ಲಿ ದ್ರಾಕ್ಷಿ ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಂದಿನಿ ತುಪ್ಪ ತೊಗೊಂಡಿದ್ದೀನಿ. ಆಗಲೇ ಹೇಳ್ದಂಗೆ ನಾನು ಇದಕ್ಕೆ ಸಕ್ಕರೆ ಬಳಸ್ತಾ ಇಲ್ಲ, ತು ಬೆಲ್ಲನ ಬಳಸ್ಕೊತಾ ಇದ್ದೀನಿ. ಬೆಲ್ಲದಿಂದನೂ ಕೂಡ ನಾವು ಎಷ್ಟೊಂದು ಸ್ವೀಟ್ ಮಾಡ್ಬೋದು ಮನೆಯಲ್ಲೇ. ಇಲ್ಲಿ ಬೇಳೆ ನೆಂದಿದೆ, ನೀಟಾಗಿ ತೊಳ್ಕೊಂಡು ಪಾತ್ರೆಯಲ್ಲಿ ಹಾಕಿ ಜಾನ್ಸ್ಕೊಬಿಡೋಣ ಇದನ್ನು. ಮನೆಯಲ್ಲೇ ಇರುವಂಥ ಪದಾರ್ಥದಿಂದ ನಾವು ರುಚಿಕರಾದ ಹೆಸರುಬೇಳೆ ಹಲ್ವಾನ ಮಾಡ್ಕೋಬೋದು. ಇಲ್ಲಿ ನಂದಿನಿ ತುಪ್ಪ ತೊಗೊಂಡಿದ್ದೀನಿ ನಾನು ಒಂದು ಬೌಲಷ್ಟು. ಇವಾಗ ನೀಟಾಗಿ ನೀರು ಜಾನಿದೆ, ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ಳೋಣ. ಈ ತಟ್ಟೆಯಲ್ಲಿ ಹಾಕೋತಾ ಇದ್ದೀನಿ ನಾನು. ಇವಾಗ ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಡೋಣ. ಇದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಇದಕ್ಕೆ ನಾನು ತುಪ್ಪ ಅಥವಾ ಎಣ್ಣೆ ಯಾವುದೇ ಹಾಕ್ತಾ ಇಲ್ಲ, ಹಾಗೇ ಹುರ್ಕೋಬೇಕು ಇದು ಕಂದು ಬಣ್ಣ ಬರೋವರೆಗೂ.
ಆವಾಗ ಕಂದು ಬಣ್ಣ ಬರೋವರೆಗೂ ಹುರ್ಕೊಂಡ್ರೆ ನೀಟಾಗಿ ಪೌಡ್ರ್ ಆಗುತ್ತೆ ಇದು. ನೋಡಿ, ಕ್ಲೀನಾಗಿ ಒಂದೆರಡು ಮೂರು ಸರ್ತಿ ನೀರಿಂದ ತೊಳ್ಕೊಂಡಾದ್ಮೇಲೆ ಇವಾಗ ಬಾಣಲಿಲಿ ಹಾಕೋತಾ ಇದ್ದೀನಿ. ನೀಟಾಗಿ ಹುರ್ಕೊಳ್ಳೋಣ ಇದನ್ನು. ಇವಾಗ ಬೇಸಿಗೆ ಅಲ್ವಾ, ಈ ಥರ ಹೆಸರು ಬೇಳೆನ ಯೂಸ್ ಮಾಡಿ ಸಿಹಿ ಪದಾರ್ಥನ ಮನೆಯಲ್ಲಿ ಮಾಡ್ಕೊಂಡು ತಿನ್ಕೋಬೋದು. ನೀವು ಒಂದು ಸರ್ತಿ ಮಾಡಿದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕನ್ಸುತ್ತೆ, ಅಷ್ಟು ಟೇಸ್ಟಾಗಿ ಬರುತ್ತೆ ಹಲ್ವಾ. ನೀವು ಪಾಯಸ ತಿಂದಿದ್ದೀರಾ ಹೆಸರು ಬೇಳೆದು, ಪೊಂಗಲ್ ತಿಂದಿದ್ದೀರಾ, ಬಟ್ ಹಲ್ವಾ ಯಾರ್ಯಾರು ತಿಂದಿದ್ದೀರಾ, ಯಾರ್ಯಾರು ಮನೆಯಲ್ಲಿ ಮಾಡ್ಕೊಂಡಂತ ನನ್ನ ಕಮೆಂಟ್ ಮುಖಾಂತರ ಹೇಳಿ, ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ಯಾರ್ಯಾರು ನೀವು ಹೆಸರುಬೇಳೆ ಹಲ್ವಾನ ಮನೆಯಲ್ಲಿ ಮಾಡ್ಕೊಂಡು ತಿಂದಿದ್ದೀರಾ ಅಂತ. ನಾವು ಅವಾಗವಾಗ ಮಾಡ್ತಾ ಇರ್ತೀವಿ ಹೆಸರುಬೇಳೆ ಹಲ್ವಾನ. ನಮ್ಮನೇಲಿ ಜಾಸ್ತಿ ಪೊಂಗಲ್ ಇಷ್ಟಪಡಲ್ಲ, ಹಾಗಾಗಿ ಪಾಯಸ, ಕೋಸಂಬರಿ, ಹಲ್ವಾ ಮಾಡ್ತಾ ಇರ್ತೀವಿ. ಇದು ನೀಟಾಗಿ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರಿದಿರ್ತೋ ಅಷ್ಟು ಚೆನ್ನಾಗಿ ನಾ ಟೇಸ್ಟ್ ಬರುತ್ತೆ. ಇಲ್ಲಿ ಇನ್ನೊಂದು ಪಾತ್ರೆ ತೊಗೋತಾ ಇದ್ದೀನಿ, ಬೆಲ್ಲನ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕೋಬೇಕು. ಇದು ಬೆಲ್ಲ ಕರಗಿದ್ರೆ ಸಾಕು, ಪಾಕ ಏನ ಬರೋದು ಬೇಕಾಗಿಲ್ಲ ನಮಗೆ. ಬೆಲ್ಲ ಕರಗಿದ್ರೆ ಸಾಕು. ಒಂದು ಬೌಲಾಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಯಾವ ಬೌಲಿಂದ ನಾನು ಹೆಸರುಬೇಳೆ ತೊಗೊಂಡಿದ್ದೀನೋ ಅದೇ ಬೌಲಿಂದ ಬೆಲ್ಲನ ಜಜ್ಜಿಬಿಟ್ಟು ಪುಡಿ ಮಾಡಿ ಒಂದು ಬೌಲಾಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ ನಾನು ಒಂದು ಲೋಟನ ನೀರು ಹಾಕೋತಾ ಇದ್ದೀನಿ. ಬೆಲ್ಲ ಕರಗೋಷ್ಟು ನೀರು ಹಾಕಿದರೆ ಸಾಕು. ಇದಕ್ಕೆ ಒಂದೆಳೆ ಪಾಕ, ಅದು ಎರಡೆಳೆ ಪಾಕ, ಏನು ಪಾಕನೇ ಬೇಕಾಗಿಲ್ಲ, ಕರಗಿದ್ರೆ ಸಾಕಷ್ಟೆ. ಇಲ್ಲಿ ಬೆಲ್ಲ ಕರಗ್ತಾ ಇರಲಿ. ಸೈಡಲ್ಲಿ ನಾವು ಬೇಳೆನೂ ಕೂಡ ನೋಡ್ಕೊಳ್ಳೋಣ. ನೋಡಿ, ಉರಿತಾ ಬರ್ತಾ ಇದೆ ಇದು. ಇನ್ನೊಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೈಯಲ್ಲಿ ಹಿಡಿದ್ಬಿಟ್ಟು ಕೂಡ ನೀವು ನೋಡ್ಬೋದು, ಮುರಿಯುತ್ತೆ ನೀಟಾಗಿ ಹುರಿದ್ರೆ. ಇವಾಗ ಒಂದು ಪ್ಲೇಟಲ್ಲಿ ತೆಕ್ಕೊಂಬಿಡೋಣ. ನೀಟಾಗಿ ಹುರಿದಿದೆ. ಈ ಕಲರ್ ಬಂದರೆ ಸಾಕು ನಮಗೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಘಮ ಬರುತ್ತಂದರೆ ಹುರಿದಾದ್ಮೇಲೆ ಹಸಿ ಸ್ಮೆಲ್ ಹೋಗಿ ಆ ಹೆಸರು ಬೇಳೆ ಘಮನೇ ಚಂದ ತೊಗೊಳಕ್ಕೆ. ನೋಡಿ, ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದು ಪೌಡ್ರ್ ಮಾಡ್ಕೋಬೇಕು.
ನೀವು ಬೇಡ ಹುರಿದ್ಬಿಟ್ಟು ಮಾಡಲ್ಲ ಅಂದರೂ ಡೈರೆಕ್ಟ್ ನೆನೆ ಇಟ್ಟಿರೋದು ತೆಗೆದುಬಿಟ್ಟು ಹಾಗೇ ನೀವು ಅದಕ್ಕೆ ನೀರು ಹಾಕ್ಲಾರ್ದೇ ಗ್ರೈಂಡ್ ಮಾಡ್ಕೋಬೋದು. ಆ ಥರ ಕೂಡ ನಾವು ಮಾಡ್ಕೋಬೋದು. ನಾನಿಲ್ಲಿ ಹುರಿದು ಮಾಡಿದರೆ ಟೇಸ್ಟ್ ಚುಮ್ ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಎರಡು ಏಲಕ್ಕಿ ಹಾಕಿದ್ದೀನಿ ನೋಡಿ. ಇವಾಗ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಮತ್ತೆ ನೀವು ಜಲ್ಲಡಿ ಹಿಡಿಯೋದು ಬೇಕಾಗಿಲ್ಲ, ಹಾಗೇ ಇಡ್ಬೋದು. ಈ ಥರ ತುಂಬ ತೀರಾ ತರಿ ತರಿ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಇನ್ನು ನೀವು ಸ್ಮೂತ್ ಬೇಕಂದರೆ ಇನ್ನೂ ಸಣ್ಣ ಕೂಡ ಮಾಡ್ಕೋಬೋದು. ಸ್ವಲ್ಪ ಬಾಯಿಗೆ ಸಿಗ್ತಾ ಇದ್ದರೆ ಅದರ ಟೇಸ್ಟೇ ಬೇರೆ ಇರುತ್ತೆ. ನಾನಿಲ್ಲಿ ಒಂದು ಬಟ್ಲಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲು ತುಪ್ಪ ಅಂದರೆ ಮಿನಿಮಮ್ ಒನ್ ಫಿಫ್ಟಿ ಗ್ರಾಮ್ ಇದೆ ಇದು. ಇದಕ್ಕೆ ನಾನು ಹಾಲು ಹಾಕ್ತಾ ಇಲ್ಲ. ಇವಾಗ ಫಸ್ಟಿಗೆ ನಾವು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಡ್ರೈ ಫ್ರೂಟ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬೆಲ್ಲ ಕರಗಿದೆ ನೋಡಿ, ಒಂದು ಪಾತ್ರೆಯಲ್ಲಿ ಇಟ್ಟು ನಾನು ಸೋಸ್ಕೋತಾ ಇದ್ದೀನಿ. ಇದರಲ್ಲಿ ಏನಾದರೂ ಕಸ ಏನಾದರೂ ಇದ್ದರೆ ಆ ಕಬ್ಬಿಂದು ಸಿಪ್ಪೆ ಗಿಪ್ಪೆ ಬರುತ್ತಲ್ವ ನೋಡಿ, ಎಷ್ಟೊಂದು ಕಸ ಬಂದಿದೆ. ಇದರಲ್ಲೂ ಕೂಡ ಅಷ್ಟೇ ಇದೆ. ಒಂದು ಮುದ್ದೆಯಲ್ಲಿ ನಾನು ಒಂದು ಮುಕ್ಕಾಲು ಭಾಗದಷ್ಟು ಮುದ್ದೆನ ಪುಡಿ ಮಾಡಿ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೌಲಷ್ಟು ಪಾಕ ರೆಡಿಯಾಗಿದೆ. ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿ ಬಾದಾಮಿ ಅದೇ ತುಪ್ಪದಲ್ಲಿ ನಾನು ಇವಾಗ ಪೌಡ್ರನ್ನ ಮಾಡಿ ಇಟ್ಕೊಂಡಿದ್ದೀನಲ್ವ ಹೆಸರು ಬೇಳೆದು, ಅದು ಹಾಕ್ತಾಯಿದ್ದೀನಿ. ನೀಟಾಗಿ ಅದು ತುಪ್ಪ ಬಿಡೋವರೆಗೂ ನಾವು ಹುರ್ಕೋಬೇಕು. ನೀವು ಇದು ಒಂದು ಹದಿನೈದು ದಿನ ಇಟ್ಟು ಕೂಡ ನೀವು ತಿನ್ಬೋದು, ಹಲ್ವ ಹಾಳಾಗೋದಿಲ್ಲ. ಮಿನಿಮಮ್ ಒಂದು ತಿಂಗಳು ಇಡ್ಬೋದು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ. ಆಚೆ ಕಡೆ ಇಟ್ಟು ತಿಂತೀನಂದರೆ ಹದಿನೈದು ದಿನ ಇಡ್ಬೋದು, ಒಂದು ಸ್ವಲ್ಪನೂ ಕೂಡ ಹಾಳಾಗಲ್ಲ, ಟೇಸ್ಟ್ ಚೇಂಜ್ ಆಗಲ್ಲ, ಅದೇ ಥರ ಇರುತ್ತೆ. ನಾನು ತುಪ್ಪದಲ್ಲಿ ಸ್ಲಿಮ್ಮಲ್ಲೇ ಇಟ್ಟು ನೀಟಾಗಿ ತುಪ್ಪದಲ್ಲೇ ಹುರ್ಕೊಳ್ಳಿ. ಇದಕ್ಕೆ ಕಡಿಮೆ ಬಿತ್ತಂದರೆ ತುಪ್ಪ ನೀವು ಮೇಲಿಂದ ಕೂಡ ಹಾಕೋಬೋದು, ನಿಮಗೆ ಕಡಿಮೆ ಅನಿಸಿದರೆ. ನೀಟಾಗಿ ತುಪ್ಪದಲ್ಲೇ ಅದು ಕುದಿಬೇಕು. ಇವಾಗ ನೋಡಿ, ನೀಟಾಗಿ ತುಪ್ಪದಲ್ಲೇ ನಾನು ಹುರ್ಕೊಂಡಿದ್ದೀನಿ. ಈ ಥರ ಹುರ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಬರ್ತಾಯಿದೆ, ಘಮ ಬರ್ತಾಯಿದೆ ಅಷ್ಟೇ ಚೆನ್ನಾಗಿ. ಇವಾಗ ನಾವು ಮಾಡಿಟ್ಟಿರುವಂಥ ಬೆಲ್ಲ ಪಾಕ ಇದೆಯಲ್ವ, ಬೆಲ್ಲದ ನೀರು, ಅದನ್ನು ನಾವು ಇಲ್ಲಿ ಹಾಕ್ಕೊಂಡು ಕಂಟಿನ್ಯೂ ಕೈ ಬಿಡದೇ ತಿರುಗಿಸ್ಕೋಬೇಕಾಗತ್ತೆ. ಒಟ್ಟಿಗೆ ಹಾಕಕ್ಕೆ ಹೋಗಬೇಡಿ, ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ಇಲ್ಲಿ. ಮೊದಲಿಗೆ ಒಂದು ಸ್ವಲ್ಪ ಹಾಕಿ ನೀಟಾಗಿ ಕಲ್ಸ್ ಮಾ ಕಲಿಸ್ಕೋಬೇಕಿದು.
ಇವಾಗ ಮತ್ತೆ ಹಾಕೋತಾ ಇದ್ದೀನಿ. ಕೈ ಬಿಡ್ದ ಹಾಗೆಯೇ ನೀವು ಕಲಿಸ್ಕೋಬೇಕಿದು. ಇದಕ್ಕಿಂತ ನಿಮ್ಮ ಮನೇಲಿ ನಾನ್ ಸ್ಟಿಕ್ ಪ್ಯಾನ್ ಇತ್ತಂದ್ರೂ ಕೂಡ, ಇಲ್ಲ ಕಡಾಯಲ್ಲೂ ಕೂಡ ನೀವು ಮಾಡ್ಕೋಬೋದು. ನಾನು ಆದಷ್ಟು ಮಟ್ಟಿಗೆ ನಾನ್ ಸ್ಟಿಕ್ನ ಜಾಸ್ತಿ ಯೂಸ್ ಮಾಡಲ್ಲ, ಇದರಲ್ಲೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ನೀಟಾಗಿ ಕುದೀತಾ ಇದೆ ನೋಡಿ. ಹಾಗೇನೆ ಕೈ ಬಿಡ್ದ ಹಾಗೆ ನಾವು ಕಲಿಸ್ತಾನೆ ಇರಬೇಕು ಇದನ್ನು. ಇನ್ನೂ ಸ್ವಲ್ಪ ಪಾಕ ಇದೆ, ಅದನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ಎಲ್ಲ ಪಾಕನ ಹಾಕೊಂಡಿದ್ದೀನಿ. ನೀಟಾಗಿ ಕುದ್ದಾದ್ಮೇಲೆ ನೀಟಾಗಿ ತುಪ್ಪ ಬಿಡಬೇಕು. ಅಲ್ಲಿ ತುಪ್ಪ ನೀಟಾಗಿ ಬಿಟ್ಟಾದಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿ, ಬಾದಾಮಿ, ದ್ರಾಕ್ಷಿನ ಹಾಕೋಬೇಕು. ನೋಡಿ, ನೀಟಾಗಿ ಬಾಣಲಿನ ಬಿಡ್ತಾ ಇದೆ. ಇವಾಗ ಹಲ್ವಾ ರೆಡಿ ಆಗಿದೆ. ನೋಡಿ, ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ಅಂದರೆ, ನೋಡಿ ನೀಟಾಗಿ ಇಲ್ಲಿ ರೆಡಿ ಆಗಿದೆ. ಇವಾಗ ನಾವು ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹುರ್ಕೊಂಡಿಟ್ಕೊಂಡಿದ್ವಲ್ವ ತುಪ್ಪದಲ್ಲಿ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಒಂದು ಬೌಲಿಗೆ ಹಾಕಿ ನಾನು ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ಅಂದರೆ, ಟೇಸ್ಟಿಯಾಗಿರುವಂಥ ಹೆಸರು ಬೇಳೆ ಹಲ್ವಾ ರೆಡಿಯಾಗಿದೆ. ನಿಮ್ಮ ಮನೇಲೂ ಒಂದು ಸರ್ತಿ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಇಲ್ಲಿವರೆಗೂ ಯಾರಾದರೂ ನಿಮ್ಮ ಮನೆಯಲ್ಲಿ ಈ ಥರ ಹಲ್ವಾನ ಮಾಡ್ಕೊಂಡು ತಿಂದಿದ್ದೀರಾ ಇಲ್ಲ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ಹೇಳಿ. ನಿಮ್ಮ ಮನೇಲೂ ಒಂದು ಸರ್ತಿ ಟ್ರೈ ಮಾಡಿ. ಟೇಸ್ಟಿಯಾಗಿರುವಂಥ ಹೆಸರು ಬೇಳೆ ಹಲ್ವಾ ರೆಡಿಯಾಗಿದೆ. Thank you so much friends. ನನ್ನ ಚಾನಲ್ಗೆ ಇದೇ ಥರ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆ ನನ್ನ ಚಾನಲ್ನ ಶೇರ್ ಮಾಡಿ. Thank you.